ಓ ನಮಃ ಶಿವಾಯ. ಗುರುದೇವ ದೇವರು ಭಯಂಕರನಾಥ ದೇವಸ್ಥಾನ ರಟಕಲ್. ಭಯಂಕರನಾಥ ದೇವಸ್ಥಾನ ಒಂದೇ ರಾತ್ರಿಗೆ ಕಟ್ಟಿರುವಂಥ ದೇವಸ್ಥಾನ ರಟಕಲ್ ಅಂತ ತಕ್ಷಣ ನಮಗೆ ಎಲ್ಲ ನೆನಪಾಗುವುದು ಆಗೋದೇ ರಟಕಲ್ ರೇವಣಸಿದ್ದೇಶ್ವರ ದೇವರು. ಆದ್ರೆ ರಟಕಲ್ ಊರು ಒಳಗೆ ಒಂದು ಭಯಂಕರನಾಥ ದೇವಸ್ಥಾನ ಅಂಥೇಳಿ ಅದಾರ. 12ನೇ ಶತಮಾನ ನಿರ್ಮಾಣವಾದ ಅಂತ ಈ ದೇವಸ್ಥಾನ ಈ ಕಲಬುರಗಿ ಜಿಲ್ಲೆ ಒಳಗೆ ಈ ಹೆಸರಿನ ಗುಡಿ ಯಾವುದೂ ಇಲ್ಲ, ಇದು ಒಂದೇ ಅದ. ಇಲ್ಲಿನ ಹಿರಿಯರು ಏನು ಹೇಳ್ತಾರ ಅಂತ ಹೇಳಿದ್ರೆ, ಒಂದೇ ರಾತ್ರಿ ಒಳಗೆ ದೇವಸ್ಥಾನ ನಿರ್ಮಾಣ ಅಂಥೇಳಿ ಹೇಳ್ತಾರೆ.
ಮತ್ತೆ ಹಚ್ಚಾರೇನ್ರಿ?
ಭಯಂಕರನಾಥ ದೇವಸ್ಥಾನ ಇರುವುದು ಜನ ಎಲ್ಲ ಆಡು ಭಾಷೆ ಒಳಗೆ ಬಂಕನಾಥ ದೇವಸ್ಥಾನ ಅಂತ ಹೇಳಿ ಕರೀತಾರೆ. ಓ ನಮಃ ಶಿವಾಯ. ಅದು ಅಲ್ಲದೆ 12ನೇ ಶತಮಾನ ನಿರ್ಮಾಣವಾದ ಅಂತ ಈ ದೇವಾಲಯ ಒಳಗೆ ಒಂದು ಶಾಸನ ಕೂಡ ಅದ. ಅದ್ಭುತವಾದ ಅಂತ ಕಲಾಕೃತಿ ಒಳಗೆ ಗೂಡಂತ ಭಯಂಕರನಾಥ ದೇವಸ್ಥಾನ ಒಳಗೆ ಎರಡು ಶಿವಲಿಂಗಗಳು ನೋಡ್ಬೋದು.
ಹಾಂ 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 ಇರ್ತಾರೆ ಇರ್ತಾರೆ.
ಅವಾಗಿನ ಕಾಲ ಆದರೂ ಕೂಡ ಬಹಳಷ್ಟು ಗಟ್ಟಿಮುಟ್ಟಿ ಆದಂಥ ದೇವಸ್ಥಾನ ಇದು ಅದಾರ. ಈ ದೇವರ ಬಗ್ಗೆ ಇಲ್ಲಿನ ಹಿರಿಯರು ಏನು ಹೇಳಿದರು ಹೇಳ್ತಾರೆ ರೀ, ಕೇಳ್ರಿ ಕೇಳದವ್ರು. ಇದು ರಟಕಲ್ ಗ್ರಾಮದಲ್ಲಿ ಇದು ದೇವಸ್ಥಾನ ಭಯಂಕರನಾಥ ದೇವಸ್ಥಾನ ಅಂತ. ಆದರೆ ಈಗ ಎಲ್ಲರೂ ಕರೆಯುವುದು ಬಂಕನಾಥ ಬಂಕನಾಥ ದೇವಸ್ಥಾನ ಕರೀತಾರೆ.
ಆಯ್ತು.
ಹಿರಿಯರು
ಆಯ್ತು ರೀ.
ಹೇಳಿದರು.
ಇದು ಬಾಯ್ತರು ಹೇಳಿದ್ರೆ ಗುಣ ಆಗ್ತೈತ್ರಿ ಹಂಗೆ.
ರಟಕಲ್ ಗ್ರಾಮದ ಏನಂದ್ರೆ ಮೇನ್ ಚಿಂಚೋಳಿ ತಾಲೂಕ್ನು ಯಾವ ಡಿಸ್ಟಿಕ್ನ ಹುಡುಗರು ಕೂಡ ರಟಕಲ್ ಎಂಬ ಗ್ರಾಮ ಇಲ್ಲ.
ಹಿಂಗೆ ಹೇಳಿದ್ರೆ ಗೊತ್ತಾಗ್ತೈತೆ.
ಕೊಂಡೇನ ಬಾವಿ ಇಲ್ಲ, ಊರೊಳಗೆ ಭಯಂಕರನಾಥ ಗುಡಿ ಅದ. ರಟಕಲ್ ಎಂಬ ಊರಿಲ್ಲ ಅಂತ, ಕೊಂಡೇನ ಬಾವಿ ಇಲ್ಲ ಅಂತ, ಈ ಭಯಂಕರನಾಥ ದೇವಸ್ಥಾನ ಎಲ್ಲೂ ಇಲ್ಲ ಅಂತ. ಇವತ್ತು ನಾನು ಕೊಟ್ಟಂಥ ರಟಕಲ್ ಒಳಗೆ ಇರುವಂಥ ಭಯಂಕರನಾಥ ದೇವಸ್ಥಾನ ಬಗ್ಗೆ ಮಾಹಿತಿ ನಿಮಗೆ ಏನು ಇಷ್ಟ ಆಗಿತ್ತು ಅಂತಂದರೆ
ಕುಡೆಗಾನ ಬಾಯಿ.
ಇದೇ ರೀತಿ ವಿಡಿಯೋಗಾಗಿ ನನ್ನ ಪೇಜಿಗೆ ಫಾಲೋ ಮಾಡುವುದು ಅಂತ ಮರಿಬೇಡ್ರಿ.
ವಾಟ್ಸಪ್.
ಹರ್ ಹರ್ ಮಹಾದೇವ್, ಓ ನಮಃ ಶಿವಾಯ. ಇದೇ ನೋಡ್ರಿ ಕೊಂಡೇನ ಬಾವಿ. ಶುಭವಾಗಲಿ, ಶರಣು ಶರಣಾರ್ಥಿ.